ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಥರ ಗ್ರ್ಯಾಂಡ್ ಆಗಿರೋವಂಥ ಸ್ಲೀವ್ಗೆ ಡಿಸೈನ್ ಹಾಕೋದಕ್ಕೆ ಮಾರ್ಕಿಂಗ್ ಮಾಡೋದು ಹೇಗೆ, ಏನೆಲ್ಲ ಟಿಪ್ಸು ಫಾಲೋ ಮಾಡಿದ್ರೆ ನೀವು ಕೂಡ ಇದೇ ರೀತಿ ಗ್ರ್ಯಾಂಡ್ ಆಗಿರೋ ವರ್ಕ್ಗೆ ಮಾರ್ಕಿಂಗ್ ಮಾಡೋದು ಹೇಗೆ, ಹಾಗೆ ವರ್ಕ್ ಹಾಕೋದು ಹೇಗೆ ಅನ್ನೋದನ್ನೆಲ್ಲ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ. ಹಾಗೆಯೇ ಹೊಸ್ದಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಖಂಡಿತ ವಿಡಿಯೋಗೆ ಲೈಕ್ ಕೊಡಿ ಫ್ರೆಂಡ್ಸ್. ನೋಡಿ, ತುಂಬಾ ಈಸಿಯಾಗಿ ಸಿಂಪಲ್ಲಾಗಿ ನೀವು ಮಾರ್ಕಿಂಗ್ನ ಮಾಡ್ಕೋಬೇಕಾಗತ್ತೆ. ನೀವೇನಾದರೂ ನೀಟಾಗಿ ಮಾರ್ಕಿಂಗ್ನ ರಾಂಗ್ ಮಾಡಿದ್ರಿ ಅಂದರೆ ತುಂಬಾ ನಿಮಗೆ ನೀಟಾಗಿ ಬರೋದಿಲ್ಲ. ಅದೆಲ್ಲ ಲೈನ್ ಕ್ರಾಸ್ ಹೋಗೋದಾಯಿತು ಅಥವಾ ಒಂದೊಂದು ಡಿಸೈನು ಒಂದೊಂದು ಹೆಚ್ಚು ಕಡಿಮೆ ಸೈಜು ಬರೋದೂ ಆಗಿರ್ಬೋದು. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗುತ್ತೆ. ಆ ರೀತಿ ಎಲ್ಲ ಆಗಬಾರ್ದು ಅಂದರೆ ಈ ರೀತಿ ಕರೆಕ್ಟ್ ಮೆಥಡಲ್ಲಿ ಮಾರ್ಕಿಂಗ್ ಮಾಡೋದು ಹೇಗೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ, ಮೊದಲಿಗೆ ನಮಗೆ ಬ್ಲೌಸು ಉದ್ದ ಎಷ್ಟು ಬೇಕು ಹಾಗೆಯೇ ಅಗಲ ಎಷ್ಟು ಬೇಕು ಅನ್ನೋದನ್ನು ಫಸ್ಟಿಗೆ ನಾವು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ನನಗೆ ಸ್ಲೀವ್ ಲೂಸಿಂಗಲ್ಲಿ ಬಂದು 8 ಇಂಚ್ ಬೇಕಾಗಿದೆ. ಅಂದರೆ ತುಂಬಾ ಸ್ಮಾಲ್ ಸೈಜ್ ಆಗಿರೋದ್ರಿಂದ ನೋಡಿ, ಇದು 4 ಇಂಚಿಗೆ ನಾನು ಮಿಡ್ಲಲ್ಲಿ ಒಂದು ಮಾರ್ಕ್ ಮಾಡ್ಕೊತೀನಿ. ಇದು ಬಾರ್ಡರ್ ಸೈಡ್ ಸ್ಲೀವ್ ಲೂಸಿಂಗಲ್ಲಿ ಎಷ್ಟು ಬೇಕಿದ್ದರೂ ತೊಗೋಬೋದು. 5 ಇಂಚು ಇತ್ತು ಅಂದರೆ ಈ ಕಡೆ 5 ಇಂಚು, ಈ ಕಡೆ 5 ಇಂಚು, 10 ಇಂಚ್ವರೆಗೂ ತೊಗೋಬೋದು. ಆಮೇಲೆ ಬ್ಲೌಸ್ ಲೆಂತ್ ಎಷ್ಟು ಬೇಕಾಗುತ್ತೆ ನೋಡಬೇಕಾಗತ್ತೆ. ನನಗಿದು 9.5 ಬೇಕಾಗಿದೆ ಈ ಅಳತೆಗೆ. ಆಮೇಲೆ ಡೌನಿಂಗ್ ಬಂದು ನಾನು ಇಲ್ಲಿ 3 ಇಂಚಿಗೆ ತೊಗೊಂಡಿದ್ದೀನಿ. ಸೇಮ್ ಎಷ್ಟು ನೀವು ಇದನ್ನು ಯಾವ ರೀತಿ ಮಾರ್ಕಿಂಗ್ ಮಾಡೋದು ಅನ್ನೋದನ್ನು ಆಲ್ರೆಡಿ ನಾನೊಂದು ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಅದರಲ್ಲಿ ಫುಲ್ಲು ಡೀಟೇಲ್ ಆಗಿದೆ. ನೀವು ಆ ವಿಡಿಯೋ ನೋಡಿದ್ರೆ ನಿಮಗೆ ನೀಟಾಗಿ ಅರ್ಥ ಆಗುತ್ತೆ. ಫಸ್ಟಿಗೆ ನಾವು ಯಾವ ರೀತಿ ನಮಗೆ ಯಾವ ಮೆಜರ್ಮೆಂಟ್ ಬೇಕು ಅನ್ನೋದನ್ನು ಕರೆಕ್ಟಾಗಿ ಡೌನಿಂಗ್ ಮಾರ್ಕು ನೋಡಿ, ನಾನು ಇಲ್ಲಿ ಎಲ್ಲದಕ್ಕೂ ನಾನು ಮಾರ್ಕ್ನ ಹಾಕ್ಕೊಂಡಿದ್ದೀನಿ. ಈ ಥರ ಎಲ್ಲ ಮಾರ್ಕ್ ಹಾಕ್ಕೊಂಡ್ಮೇಲೆ ಫಸ್ಟಿಗೆ ನಾವೇನು ಮಾಡಬೇಕು, ಮಿಡಲ್ ಈ ಥರ ಸೆಂಟರ್ಗೆ ಲೈನ್ನ ಹಾಕ್ಕೋಬೇಕಾಗತ್ತೆ. ಫಸ್ಟು ನಾವು ಬ್ಯಾಕ್ ಆದ್ರೂ ಅಷ್ಟೇ, ಸ್ಲೀವ್ ಆದರೂ ಸರಿ, ಈ ರೀತಿಯಾಗಿ ಕರೆಕ್ಟಾಗಿ ನಮಗೆ ಮಿಡಲ್ ಪಾಯಿಂಟ್ನ ಹಾಕ್ಕೋಬೇಕಾಗತ್ತೆ. ಅದು ಹಾಕ್ಕೊಂಡ ನಂತರ ನಮಗೆ ನಾವು ಡಿಸೈನ್ನ ಎಷ್ಟಕ್ಕೆ ನಾವು ಎಷ್ಟು ಬಿಡ್ತಿಗೆ ಹಾಕ್ತೀವಿ, 1 ಇಂಚಿಂದ ಅಥವಾ 1.5 ಇಂಚಿಂದ ಅಂತ ನೋಡಿಕೊಂಡು ನಾವಿಲ್ಲಿ ಇದನ್ನು ಕೂಡ ಮಾರ್ಕ್ ಮಾಡ್ಕೋಬೋದು. ನಾನು 1.25 ಇಂಚಿಗೆ ಈ ಸ್ಕೇಲ್ ಅಳತೆಗೆ ಇದನ್ನು ಹಾಕ್ಕೊತಾ ಇದ್ದೀನಿ. ನೋಡಿ, ಈ ಥರ ನಾವು ಈ ಡಿಸೈನ್ನ ಎಷ್ಟು ನಾವು ಅಳತೆಗೆ ಹಾಕ್ಕೊತೀವೋ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. 1 ಇಂಚಿನ ಸೈಜು ಚಿಕ್ಕ ಚಿಕ್ಕದಾಗಿ ಹಾಕ್ಕೊತೀವಿ ಅಂದರೆ ಆ ಥರ ಕೂಡ ಹಾಕ್ಕೋಬೋದು. ಈ ಡಿಸೈನ್ಗೆ ನನಗೆ ಇದು ಅಳತೆ ಕರೆಕ್ಟಾಗಿರೋದ್ರಿಂದ ನಾನು ಇಷ್ಟಕ್ಕೆ ಹಾಕ್ತಾಯಿದ್ದೀನಿ ಇದನ್ನು. ಫಸ್ಟು ನಾವು ಸ್ಲೀವ್ ಮಾರ್ಕಿಂಗ್ ಮಾಡೋವಾಗ ಕರೆಕ್ಟಾಗಿ ಮಾಡ್ಕೊಂಡ್ವಿ ಅಂದರೆ ಈ ಡಿಸೈನು ಕರೆಕ್ಟಾಗಿ ಬರುತ್ತೆ. ನೀವೇನಾದರೂ ಇದರಲ್ಲಿ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರಿ ಅಂದರೆ ಡಿಸೈನ್ ಎಲ್ಲ ಹಾಳಾಗ್ಬಿಡುತ್ತೆ. ಹಾಗಾಗಿ ಆದಷ್ಟು ನೀವು ನೀಟಾಗಿ ಫಸ್ಟು ಬ್ಲೌಸ್ ಮಾರ್ಕಿಂಗ್ ಏನಿದೆ ಅದನ್ನೆಲ್ಲ ಹಾಕ್ಕೋಬೇಕಾಗತ್ತೆ. ಈ ಡಿಸೈನ್ ಅಂತೂ ಇದನ್ನು ನೀವು ತುಂಬಾ ಈಸಿಯಾಗಿ ಮಾರ್ಕ್ ಮಾಡ್ಕೋಬೋದು, ಅಷ್ಟು ಸಿಂಪಲ್ಲಾಗಿ ಇರುತ್ತೆ. ಹಾಗೆಯೇ ನೋಡೋಕ್ಕೆ ಕೂಡ ತುಂಬ ಗ್ರ್ಯಾಂಡಾಗಿ ಇರೋದ್ರಿಂದ ಈ ಡಿಸೈನು ಯಾರು ಬಿಗಿನರ್ಸ್ ಆಗಿದ್ದರೂ ಕೂಡ ನೀವು ಖಂಡಿತ ಟ್ರೈ ಮಾಡ್ಬೋದು.
ನೋಡಿ, ಈ ಸ್ಕೇಲ್ ಅಳತೆ ಏನಿರುತ್ತೋ ಇಷ್ಟಕ್ಕೆ ನಾನು ಇದನ್ನು ಹಾಕ್ಕೊತಾ ಇದ್ದೀನಿ. ಎಷ್ಟು ಬೇಕಿದ್ದರೂ ನೀವು ಸ್ಲೀವ್ ಉದ್ದ ಅಗಲ ನೋಡಿಕೊಂಡು ಎಷ್ಟು ಬೇಕಿದ್ದರೂ ಹಾಕ್ಕೋಬೋದು. ನೋಡಿ, ಈಗ ನನಗಿಲ್ಲಿ ಬಾಲ್ ಚೈನ್ ಸ್ಟೋನ್ ಚೈನ್ ಹಾಕೋದಕ್ಕೆ ನಾನಿಲ್ಲಿ ಹಾಫ್ ಇಂಚ್ ಬಿಟ್ಕೊಂಡಿದ್ದೀನಿ. ಈ ಹಾಫ್ ಇಂಚ್ ಬಿಟ್ಟು ನಾವು ಮಾರ್ಕ್ನ ಮಾಡ್ಕೋಬೇಕಾಗುತ್ತೆ. ಎಷ್ಟಕ್ಕೆ ಮಾರ್ಕ್ ಮಾಡ್ಕೋಬೇಕು ಅಂತಂದರೆ ನೋಡಿ, ಈಗ ನಾನು ಇಲ್ಲಿ ಏನು ಹಾಫ್ ಇಂಚ್ ಇದೆ ಇದನ್ನು ಬಿಟ್ಟು ನಾನು ಇಲ್ಲಿಂದ ಕರೆಕ್ಟಾಗಿ ಎಷ್ಟು ಬೇಕಾಗುತ್ತೆ ಅಂತ ನೋಡ್ತೀನಿ. ನೋಡಿ, 8.5 ಇದೆ ಇದು. 8.5 ಅಂದರೆ ಒಂದೊಂದು ಇಂಚ್ ಗ್ಯಾಪ್ಗೆ ನಾನು ಇಲ್ಲಿ ಮಾರ್ಕ್ನ ಹಾಕ್ಕೊತಾ ಇದ್ದೀನಿ. ನೋಡಿ, ಒಂದೊಂದು ಇಂಚ್ ಗ್ಯಾಪ್ ಹಾಕ್ಕೊಂಡಾಗ ನಮಗೆ ಡಿಸೈನು ತುಂಬ ಹತ್ರನೂ ಆಗಲ್ಲ, ತುಂಬ ದೂರ ಕೂಡ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ನೋಡಿ, ಈ ಥರ ಎಲ್ಲದಕ್ಕೂ ಅಷ್ಟೇ ನಾವು ಪ್ರತಿಯೊಂದಕ್ಕೂ ಒಂದೊಂದು ಇಂಚ್ ಗ್ಯಾಪ್ ಪ್ರಕಾರ ಹಾಕ್ಕೊಂಡ್ವಿ ಅಂದರೆ ಡಿಸೈನ್ ಅನ್ನೋದು ತುಂಬಾ ಚೆನ್ನಾಗಿ ಬರುತ್ತೆ. ನೋಡಿ, ಈ ಥರ. ನೋಡಿ, ಈ ಥರ ಎಲ್ಲ ಕಡೆ ನಾವು ಕರೆಕ್ಟ್ ಒಂದೊಂದು ಇಂಚ್ ಗ್ಯಾಪ್ಗೆ ಮಾರ್ಕ್ ಹಾಕ್ಕೊಂಡ್ಮೇಲೆ ಇಲ್ಲಿಂದ ಹಾಫ್ ಇಂಚ್ ಈ ಕಡೆ, ಆಮೇಲೆ ನೋಡಿ ಅದೇ 1 ಇಂಚು ಹಾಫ್ ಇಂಚ್ ಇಲ್ಲಿ ಗ್ಯಾಪ್ ಇರೋ ಥರ ಈ ಕಡೆ ನೋಡಿ. ಎಲ್ಲದಕ್ಕೂ ಅಷ್ಟೇ ಒಂದೇ ಡೈರೆಕ್ಷನಲ್ಲಿ ನೀವು ಹಾಕ್ಕೊಂಡಾಗ ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗೆ ಫ್ರೀ ಹ್ಯಾಂಡಲ್ಲಿ ಹಾಕ್ಕೋಬೋದು, ಯಾವುದೇ ರೀತಿ ಟ್ರೇಸಿಂಗ್ ಅವಶ್ಯಕತೆ ಇರೋದಿಲ್ಲ ಈ ಥರ ಡಿಸೈನಿಗೆ ನೀವು. ನೋಡಿ, ನೀವು ಬೇಕಿದ್ದರೆ ಇದು 1 ಇಂಚು ಬೇಡಪ್ಪ ಅಂತ ಅನ್ಸಿದ್ರೆ 1.5 ಇಂಚು ಗ್ಯಾಪ್ಗೂ ಕೂಡ ಹಾಕ್ಕೋಬೋದು, ನಿಮ್ಮ ಇಷ್ಟ ಅದು. ಡಿಸೈನ್ನ ನಾವು ಎಷ್ಟು ದೊಡ್ಡದಾಗಿ ಮಾಡ್ಕೊತೀವಿ ಅನ್ನೋದ್ರ ಮೇಲೆ. ಇದೇ ಥರ ನೀವು ಸೇಮ್ ನೆಕ್ಕಿಗೂ ಕೂಡ ಇದನ್ನೇ ಫಾಲೋ ಮಾಡ್ಕೋಬೋದು. ನೋಡಿ, ಇದು ಎಲ್ಲನೂ ಒಂದೇ ಡೈರೆಕ್ಷನಲ್ಲಿದೆ. ಈ ಥರ ಇದ್ದಾಗ ನಮಗೆ ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ಹಾಗಾಗಿ ಒಂದೇ ಡೈರೆಕ್ಷನಲ್ಲಿ ಹಾಕ್ಕೊಂಡಾಗ ಡಿಸೈನ್ ಕೂಡ ಚೆನ್ನಾಗಿ ಕಾಣುತ್ತೆ. ನಾವು ಈ ರೀತಿ ಹಾಕ್ಕೊಂಡಾಗ ಇದ್ರ ಮೇಲೇ ನಾವು ಡಿಸೈನ್ ಹಾಕೋದ್ರಿಂದ ಡಿಸೈನ್ ತುಂಬ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಈ ರೀತಿಯಾಗಿ ನಾನು ಯಾವ ಥರ ಹಾಕ್ತಾಯಿದ್ದೀನಿ. ಆಮೇಲೆ ನೀವು ಇನ್ನೂ ಬಿಗಿನರ್ಸ್ ತುಂಬಾ ನನಗೆ ಫುಲ್ ಕರೆಕ್ಟ್ ಬೇಕಪ್ಪ ಅನ್ನೋ ಹಾಗಿದ್ದರೆ ನೀವು ಇಲ್ಲಿಂದ ಇಲ್ಲಿಗೆ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಹಾಫ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಇದನ್ನು ಈ ಕಡೆ ಕೂಡಿಸ್ಕೊಳ್ಳಿ. ನಂತರ ನೋಡಿ, ಇಲ್ಲಿ ಹಾಫ್ ಇಂಚಿಗೆ ಮಾರ್ಕ್ ಮಾಡಿಕೊಂಡು ಈ ಥರ ಕೂಡಿಸ್ಕೊಳ್ಳಿ, ನಿಮಗೆ ಕರೆಕ್ಟಾಗಿ ಬರುತ್ತೆ. ಇಲ್ಲ ನಮಗೆ ಕಣ್ಣಳತೆ ಗೊತ್ತಾಗುತ್ತೆ ಅನ್ನೋ ಹಾಗಿದ್ದರೆ ನೀವು ಈ ರೀತಿ ಫ್ರೀಯಾಗಿ ಮಾರ್ಕ್ನ ಹಾಕ್ಕೋಬೋದು. ನೋಡಿ,
ಕೊತ್ತಂಬರಿ ಅಕ್ಕ.
ನೋಡಿ, ಇದು ಫುಲ್ಲು ಈ ಥರ ಎಲ್ಲ ಕಂಪ್ಲೀಟ್ ಆದಮೇಲೆ ಇದಕ್ಕೆ ನಾವೇನು ಮಾಡಬೇಕು, ಈ ರೀತಿ ಕರ್ವ್ ಇರುತ್ತಲ್ಲ, ಇದ್ರ ಒಳಗಡೆ ಲೀಫ್ ಬರೋ ಥರ ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಇಲ್ಲಿ ತೋರಿಸ್ತೀನಿ ನೋಡಿ. ಈ ಥರ ಹಾಕ್ಕೊಂಡು ಈ ರೀತಿ ಒಂದು ಇದನ್ನು ಕೊಟ್ಕೋಬೇಕಾಗತ್ತೆ. ನೋಡಿ, ತುಂಬಾ ಈಸಿಯಾಗಿ ಹಾಕ್ಕೋಬೋದು. ಇದು ಮಾರ್ಕು ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್ ಕೂಡ ಬಿಗಿನರ್ಸ್ ಆಗಿದ್ದರೆ. ಈಗ ನಾನು ಏನು ಹಾಕಿದ್ದೀನಿ ಇದೇ ಥರ ನೀವು ಟ್ರೇಸಿಂಗ್ ಇಲ್ಲದೇ ಈ ಥರ ಡಿಸೈನ್ನ ಹಾಕ್ಕೋಬೋದು. ನೋಡಿ, ಈ ಕರ್ವ್ ಏನಿರುತ್ತೆ ಅದ್ರ ಒಳಗಡೆ ಈ ರೀತಿ ಹಾಕ್ಕೊಂಡಾಗ ನಮಗೆ ಈ ಡಿಸೈನ್ ಅನ್ನೋದು ನೀಟಾಗಿ ಬರುತ್ತೆ. ಇದೇ ಡಿಸೈನ್ ಅಂತಲ್ಲ, ಇದರಲ್ಲಿ ನೀವು ಬೇಕಿದ್ದರೆ ಯಾವ ಥರ ಡಿಸೈನ್ ಬೇಕಿದ್ದರೂ ಕೂಡ ಇದರಲ್ಲಿ ಹಾಕ್ಕೋಬೋದು. ನೋಡಿ, ಇದೇ ಥರ ಫುಲ್ಲು ಎಲ್ಲದು ಏನಿದೆ ಇದು ಮಾರ್ಕ್ ಅಷ್ಟು ಫುಲ್ಲು ನೀಟಾಗಿ ಹಾಕ್ಕೋಬೇಕಾಗತ್ತೆ. ಇದೇ ಡಿಸೈನು ಒಂದು ಲೀಫ್ ಬರುತ್ತೆ, ಆನಂತರ ಒಂದು ಈ ಥರ ವಂಕಿ ಟೈಪ್ ಬರುತ್ತೆ. ಆಮೇಲೆ ನೀವು ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಈ ರೀತಿ ಲೀಫ್ನ ಹಾಕ್ಕೋಬೋದು ಇದಕ್ಕೆ ಆಪೋಸಿಟ್ಗೆ. ನೋಡಿ, ಈ ಥರ. ಇದೇ ಥರನೇ ನೀವು ಮಾರ್ಕು ಇದು ಏನಿದೆ ಇದಕ್ಕೆಲ್ಲ ಬೇಕಿದ್ರೂ ಹಾಕ್ಕೋಬೋದು. ಇಲ್ಲ ನನಗೆ ಗೊತ್ತಾಗುತ್ತೆ ಅನ್ನೋ ಹಾಗಿದ್ರೆ ಇದೇ ಥರ ಹಾಗೆ ಡೈರೆಕ್ಟಾಗಿ ವರ್ಕ್ ಕೂಡ ಹಾಕ್ಕೋಬೋದು. ಇದ್ರದ್ದು ವರ್ಕ್ದು ವಿಡಿಯೋ ಬೇಕು ಅಂತ ನೀವು ಕಮೆಂಟ್ ಮಾಡಿದರೆ ಫ್ರೆಂಡ್ಸ್, ಖಂಡಿತ ಇದ್ರದ್ದು ವರ್ಕ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೆಯೇ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿದರೆ thank you so much. ಹಾಗಿದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much friends.